ಎಲ್ರಿಗೂ ನಮಸ್ಕಾರ. ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗದ ಅನ್ವಯ ಪರಿಶಿಷ್ಟ ಜಾತಿ ಸಂಬಂಧಪಟ್ಟಂತೆ ಮೀಸಲಾತಿಯನ್ನು ವರ್ಗೀಕರಣ ಮಾಡಲಿಕ್ಕಾಗಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂತಹ ಎಲ್ಲ ಕುಟುಂಬಗಳ ಒಂದು ಸಮೀಕ್ಷಾ ಕಾರ್ಯವು ಮೇ ತಿಂಗಳ ಐದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೆ ನಡೀತಾ ಇದೆ. ಅದಕ್ಕಾಗಿ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿರ್ತಕ್ಕಂತಹ ಗಣತಿದಾರರು ಅಥವಾ ಸಮೀಕ್ಷೆದಾರರು ತುಂಬ ಕರೆಕ್ಟಾಗಿ ಯಾವುದೇ ರೀತಿಯ ಲೋಪದೋಷಗಳು ಉಂಟಾಗದಂತೆ ಗಣತಿ ಕಾರ್ಯವನ್ನು ಪೂರ್ಣಗೊಳಿಸೋದು ಬಹಳಷ್ಟು ಪ್ರಮುಖವಾಗಿದೆ. ಹಾಗಾಗಿ ಈ ಒಂದು ಗಣತಿ ಕಾರ್ಯಕ್ಕೆ ತಾವು ಒಂದು ಮನೆಗೆ ತೆರಳಿದಾಗ ಅಲ್ಲಿರ್ತಕ್ಕಂತಹ ಜನರೊಂದಿಗೆ ತುಂಬ ನಗುಮೊಗದಿಂದ ಪ್ರಶಾಂತವಾಗಿ ಸವಿವರವಾಗಿ ಅವ್ರ ಜೊತೆ ನೀವು ಮಾತಾಡಬೇಕಾಗತ್ತೆ. ಈ ಒಂದು ಸಮೀಕ್ಷಾ ಕಾರ್ಯದ ಉದ್ದೇಶ ಏನು, ಇದು ಯಾವ ರೀತಿ ಇರುತ್ತೆ, ಇದರಿಂದ ಆಗ್ತಕ್ಕಂತಹ ಉಪಯೋಗಗಳೇನು ಅಂತಕ್ಕಂಥದ್ದನ್ನು ನೀವು ಮನನ ಮಾಡಿಕೊಂಡು ಅವರಿಗೆ ವಿವರಿಸಿ ಅವರಿಂದ ಅನೇಕ ಮಾಹಿತಿಗಳನ್ನು ಪಡೆದುಕೊಳ್ಬೇಕಾಗತ್ತೆ. ಸೊ ಈ ಸಲ ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಒಂದು ಸಮೀಕ್ಷಾ ಕಾರ್ಯವು ಯಾವುದೇ ರೀತಿಯ ಫಿಸಿಕಲ್ ಮಾಡಲ್ ಇರೋಂಗಿಲ್ಲ. ಅಂತಂದರೆ ಯಾವುದೇ ಕಾಗದ ಪತ್ರಗಳಲ್ಲಿ ನಮೂದು ಮಾಡ್ತಕ್ಕಂಥದ್ದು ಇರೋಂಗಿಲ್ಲ. ನಿಮಗೆ ಗಣತಿದಾರರಿಗೆ ಒಂದು ಮೊಬೈಲ್ ಆ್ಯಪನ್ನು ಕೊಟ್ಟಿರುತ್ತೆ. ನೀವು ನಿಮ್ಮ ಮೊಬೈಲ್ ಇರತಕ್ಕಂತಹ ಒಂದು ಆ್ಯಪನ್ನು ಬಳಸಿಕೊಂಡು ಅದೇ ಆ್ಯಪ್ನಲ್ಲಿ ಆ ಒಂದು ಕುಟುಂಬದ ವಿವರಗಳನ್ನು ನಮೂದು ಮಾಡಬೇಕಾಗತ್ತೆ. ನಮೂದು ಮಾಡಿ ಅದನ್ನು ಸೇವ್ ಮಾಡಿ ಸಬ್ಮಿಟ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಸಮೀಕ್ಷೆ ಮಾಡಿರ್ತಕ್ಕಂತಹ ಎಲ್ಲ ಮಾಹಿತಿಗಳು ರಾಜ್ಯ ಸರ್ಕಾರದ ಹಂತಕ್ಕೆ ತಲುಪುತ್ತೆ. ಸೊ ಈ ಆ್ಯಪ್ನ ಬಗ್ಗೆ ಮುಂದಿನ ನಾ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಅದಕ್ಕೂ ಮೊದಲು ಮೇ ಐದರಿಂದ ಆರಂಭ ಆಗ್ತಿರ್ತಕ್ಕಂಥ ಈ ಒಂದು ಪರಿಶಿಷ್ಟ ಜಾತಿಯ ಸಮೀಕ್ಷಾ ಕಾರ್ಯವನ್ನು ತಾವೆಲ್ಲರೂ ಯಶಸ್ವಿಯಾಗಿ ಪೂರೈಸ್ತೀರಿ ಅಂತ ನಾನು ಅಂದ್ಕೊತೀನಿ. ಧನ್ಯವಾದಗಳು.